DCM ಡಿಕೆಶಿಗೆ ರೈತನೋರ್ವ ಸವಾಲನ್ನ ಹಾಕಿದ್ದಾರೆ. ಎಸ್, ಈತ ಮೋದಿ ಅಭಿಮಾನಿ ಕೂಡ. ಎಸ್, ಈಗ ಡಿಸಿಎಂ ಡಿಕೆಶಿಗೆ ಸವಾಲ್ ಹಾಕಿದ ಮೋದಿ ಅಭಿಮಾನಿ ರೈತನೋರ್ವ, ಮೋದಿ ಪ್ರಧಾನಿ ಆಗೋದಿಲ್ಲ ಎಂದ ಡಿಕೆಶಿಗೆ ಈಗ ರೈತ ಸವಾಲನ್ನ ಹಾಕಿದ್ದಾನೆ. ಬಾಗಲಕೋಟೆಯ ಅಂಕಲಗಿಯ ಲಚ್ಚಪ್ಪ ಹೊಸಮನಿ ಈ ಸವಾಲನ್ನ ಹಾಕಿದ್ದಾರೆ. ಹಾಗಾದ್ರೆ ಏನ್ ಸವಾಲ್ ಹಾಕಿದ್ದಾರೆ? ಮೋದಿ ಏನಾದ್ರೂ ಒಂದು ವೇಳೆ ಪ್ರಧಾನಿ ಆಗದೇ ಇದ್ರೆ ಡಿಕೆಶಿಯ ಪಾದರಕ್ಷೆಗಳನ್ನ ಹೊತ್ಕೊಂಡು ನಾನು ತಿರುಗ್ತೀನಿ ಅಂತ ಇಲ್ಲಿ ರೈತನೋರ್ವ D C M D K ಶಿವಕುಮಾರ್ಗೆ ಸವಾಲನ್ನ ಹಾಕಿದ್ದಾರೆ. ಡಿಕೆಶಿಯ ಕನಕಪುರ ಕ್ಷೇತ್ರ ಸುತ್ತುತ್ತೇನೆ, ಒಂದು ವೇಳೆ ಏನಾದ್ರೂ ಮೋದಿ ಪ್ರಧಾನಿ ಆಗದೇ ಇದ್ರೆ ಈ ಸಲ dk shivakumar ಅವರ ಪಾದರಕ್ಷೆಗಳನ್ನ ಹೊತ್ತು ಕನಕಪುರ ಕ್ಷೇತ್ರವನ್ನ ಸುತ್ತುತ್ತೇನೆ ಅಂತ ರೈತ ಲಚ್ಚಪ್ಪ ಹೊಸಮನಿ ಸವಾಲನ್ನ ಹಾಕಿದ್ದಾರೆ. ಕಲಾದಗಿಯಲ್ಲಿ ಬಿಜೆಪಿಯ ಗದ್ದಿಗೌಡರ ಪ್ರಚಾರ ಕಾರ್ಯಕ್ರಮದಲ್ಲಿ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ ರೈತನೋರ್ವ.
ಎನ್ ಡಿ ಎ ಸರ್ಕಾರ ಬರಂಗಿಲ್ಲ, ಮೋದಿ ಮೊನ್ನೆ dk shivakumar ಕಾಂಗ್ರೆಸ್ ಉಪಾಧ್ಯಕ್ಷರು ಏನ್ ಹೇಳಿದ್ರಪ್ಪ ಅಂದ್ರೆ, ಮೋದಿ ಎನ್ ಡಿ ಎ ಸರ್ಕಾರ ಬರಂಗಿಲ್ಲ, ಮೋದಿ ಗೌ ಪ್ರಧಾನಿ ಆಗಂಗಿಲ್ಲ. ಒಂದು ಮೀಡಿಯಾ ಮೀಡಿಯಾ ಹೇಳಿದ್ರು ಮಾತು. ನಾ ಹೇಳ್ತೀನಿ ಈ ಮುಖಾಂತರ ಅವ್ರಿಗೆ, ಓ dk shivakumar ಅವರೇ, ನೀವು ಇಂಡಿಯಾದೊಳಗೆ ಭಾರತದೊಳಗೆ ಇವತ್ತು ಎನ್ ಡಿ ಎ ಬರಲಿಲ್ಲ, ಅವತ್ತು ಪ್ರಧಾನಿ ಮೋದಿಯವರ ಪ್ರಧಾನಿ ಆಗಲಿಲ್ಲಪ್ಪ ಅಂದ್ರೆ ನಿಮ್ಮ ಪಾದರಕ್ಷಣೆ ತಲೆ ನಡ್ಕೊಂಡು ಕಣ್ಣು ಅಡ್ಡಾಡ್ತೀನಿ ನಾನು. ಇದು ನನ್ನ ಪ್ರತಿಜ್ಞೆ. ನಿಮ್ಮ ಪಾದರಕ್ಷಣೆ ನಾನು ತಲೆ ನಡ್ಕೊತೀನಿ. ನಾನು ಮೋದಿ ಅವರು ಪ್ರಧಾನಿ ಆಗಲಿಲ್ಲ ಮತ್ತು ನೀವು ಇಂಡಿಯಾ ಬರಲಿಲ್ಲ. ಮೊನ್ನೆ dk shivakumar ಕಾಂಗ್ರೆಸ್ ಉಪಾಧ್ಯಕ್ಷರು ಏನು ಹೇಳಿದ್ರಪ್ಪ ಅಂದ್ರೆ, ಮೋದಿ ಎನ್ ಡಿ ಎ ಸರ್ಕಾರ ಬರಂಗಿಲ್ಲ, ಮೋದಿ ಗೌ ಪ್ರಧಾನಿ ಆಗಂಗಿಲ್ಲ. ಒಂದು ಮೀಡಿಯಾ ಮೀಡಿಯಾ ಹೇಳಿದ್ರು ಮಾತು. ನಾ ಹೇಳ್ತೀನಿ ಈ ಮುಖಾಂತರ ಅವ್ರಿಗೆ, ಓ dk shivakumar ಅವರೇ, ನೀವು ಇಂಡಿಯಾದೊಳಗೆ ಭಾರತದೊಳಗೆ ಇವತ್ತು ಎನ್ ಡಿ ಎ ಬರಲಿಲ್ಲ, ಅವತ್ತು ಪ್ರಧಾನಿ ಮೋದಿಯವರ ಪ್ರಧಾನಿ ಆಗಲಿಲ್ಲಪ್ಪ ಅಂದ್ರೆ ನಿಮ್ಮ ಪಾದರಕ್ಷಣೆ ತಲೆ ನಡ್ಕೊಂಡು ಕಣ್ಣ ಅಡ್ಡಾಡ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.